ನನ್ನನ್ನು ಕಾಗೆ ಅನ್ನುವ ವಿಚಾರವನ್ನು ನೀವು ಹೇಳಿದ್ದೀರಿ, ಸ್ವಾಗತಾರ್ಹ. ಕಾಗೆ ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಪ್ರಾಣಿ. ಒಬ್ಬ ಒಬ್ಬ ಒಂದು ಸಾವಿನ ಮನೆಯಲ್ಲೂ ಕೂಡ ಕಾಗೆಗೆ ಕಾಯುವಂಥ ಪರಿಸ್ಥಿತಿ ನಾವು ನೋಡಿದ್ದೇವೆ. ತುಳುನಾಡಿನ ದೈವ ಕೊರಗಜ್ಜನ ಬಣ್ಣ ಕೂಡ ಕಪ್ಪು, ಕಲ್ಲುರ್ಟಿ-ಕಲ್ಕುಡ ಎಲ್ಲರ ಬಣ್ಣ ಕೂಡ ಕಪ್ಪು. ಈ ಬಣ್ಣವನ್ನು ನೀವು ಹೀಯಾಳಿಸಿದ್ದೀರಿ, ಈ ಬಣ್ಣವನ್ನು ನೀವು ಟೀಕೆ ಮಾಡಿದ್ದೀರಿ. ನಿನ್ನೆ ಭಾಷಣ ಮಾಡುವಾಗ ನನ್ನ ವಿಚಾರದಲ್ಲಿ ಕೆಲವು ವಿಚಾರಗಳನ್ನು ಮಾತಾಡಿದ್ದಾರೆ, ನನ್ನ ಪಕ್ಷದ ವಿಚಾರವಾಗಿ ಕೆಲವು ವಿಚಾರವನ್ನು ಮಾತಾಡಿದ್ದಾರೆ. ನಮ್ಮ ಪಕ್ಷ ನಿಮಗೆ ಜ್ಞಾಪಕ ಇರಲಿ, ಸ್ವಾತಂತ್ರ್ಯಕ್ಕೆ ಹೋರಾಡದಂಥ ಪಕ್ಷ. ಈ ರೀತಿಯ ಗೊಡ್ಡು ಬೆದರಿಕೆ, ಈ ರೀತಿಯ ಲಾಠಿ ಏಟು, ಈ ರೀತಿಯ ಟೀಕೆ ಟಿಪ್ಪಣಿ ಎಲ್ಲವನ್ನು ನಾವು ಮೀರಿಸಿ ಇವತ್ತು ನಾವು ಈ ಪಕ್ಷವನ್ನು ಇವತ್ತು ಜೀವಂತವಾಗಿ ಇಟ್ಟಿದ್ದೇವೆ. ನಿಮ್ಮ ಥರ ಎರಡು ಮೂರು ಸತಿ ಈ ಪಕ್ಷದ ಹೆಸರು ಬದಲಾವಣೆ ಮಾಡಿ ಬೇರೆ ಬೇರೆ ರೂಪಾಂತರಗೊಂಡು ನಾವು ಈ ಪಕ್ಷವನ್ನು ಬಂದವರಲ್ಲ. ಆದ್ದರಿಂದ ನಿಮಗೆ ನಾನು ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೀವು ನೇರವಾಗಿ ನನ್ನ ನನ್ನ ವಿಚಾರದಲ್ಲಿ ನೀವು ನನ್ನನ್ನು ಕಾಗೆ ಅನ್ನುವ ವಿಚಾರವನ್ನು ನೀವು ಹೇಳಿದ್ದೀರಿ, ಸ್ವಾಗತಾರ್ಹ. ಕಾಗೆ ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಪ್ರಾಣಿ. ಒಬ್ಬ ಒಬ್ಬ ಒಂದು ಸಾವಿನ ಮನೆಯಲ್ಲೂ ಕೂಡ ಕಾಗೆಗೆ ಕಾಯುವಂಥ ಪರಿಸ್ಥಿತಿ ನಾವು ನೋಡಿದ್ದೇವೆ. ಇವತ್ತು ಪೂಂಜರೆ, ನಿಮ್ಮ ಪೂಜ್ಯ ತಂದೆ ತಾಯಿಯವರು ಬೆಳ್ಳಗಿರ್ಬೋದು, ನನ್ನ ಪೂಜ್ಯ ತಂದೆ ತಾಯಿಯವರು ಬಂದಿರುವಂಥ ಕುಟುಂಬ ಅದು ಶ್ರಮಜೀವಿಗಳ ಕುಟುಂಬ, ಹಿಂದುಳಿದ ವರ್ಗದ ಕುಟುಂಬ, ನಾವು ನೌಕರರ ಮಾಡಿ ವ್ಯವಸಾಯವನ್ನು ಮಾಡಿ ಬಂದಂಥ ಕುಟುಂಬ. ನಮ್ಮ ಕುಟುಂಬದಲ್ಲಿ ನಾನು ಮಾತ್ರ ಅಲ್ಲ, ಎಲ್ಲರೂ ಕಪ್ಪು ಬಣ್ಣದವರೇ. ಆದ್ರಿಂದ ಇದು ದುಡಿಯುವ ವರ್ಗದ ಬಣ್ಣ ಅಂತ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಭೂಮಿಯ, ಈ ತುಳುನಾಡಿನ ಮೂಲ ನಿವಾಸಿಗಳ ಬಣ್ಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ದ್ರಾವಿಡರ ಅಸ್ಮಿತೆಯ ಬಣ್ಣ ಅಂತ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೀವು, ನಾನು ಪೂಜೆ ಮಾಡುವ ಆ ರಾಮನ ಬಣ್ಣ ಕೂಡ ಕಪ್ಪು, ಆ ಕೃಷ್ಣನ ಬಣ್ಣ ಕೂಡ ಕಪ್ಪು, ನಮ್ಮ ಶನಿದೇವರ ಬಣ್ಣ ಕೂಡ ಕಪ್ಪು, ತುಳುನಾಡಿನ ದೈವ ಕೊರಗಜ್ಜನ ಬಣ್ಣ ಕೂಡ ಕಪ್ಪು, ಕಲ್ಲುರ್ಟಿ-ಕಲ್ಕುಡ ಎಲ್ಲರ ಬಣ್ಣ ಕೂಡ ಕಪ್ಪು. ಈ ಬಣ್ಣವನ್ನು ನೀವು ಹೀಯಾಳಿಸಿದ್ದೀರಿ, ಈ ಬಣ್ಣವನ್ನು ನೀವು ಟೀಕೆ ಮಾಡಿದ್ದೀರಿ. ನಿಮಗೆ ಮುಂದೊಂದು ದಿನ ಕಂಟಕ ಕಟ್ಟಿಟ್ಟ ಬುತ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೀವು ನನ್ನ ಧರ್ಮದ ಬಗ್ಗೆ ನಿಂದನೆ ಮಾಡಿದ್ರಿ, ನನ್ನ ಜಾತಿಯ ಬಗ್ಗೆ ನಿಂದನೆ ಮಾಡಿದ್ರಿ, ನನ್ನ ಹುಟ್ಟೂರಿನ ಬಗ್ಗೆ ನಿಂದನೆ ಮಾಡಿದ್ರಿ, ನನ್ನ ತಾಯ್ನಾಡಿನ ಬಗ್ಗೆ ನಿಂದನೆ ಮಾಡಿದ್ರಿ. ಇವತ್ತು ನನ್ನ ಬಣ್ಣದ ಬಗ್ಗೆ ನಿಂದನೆ ಮಾಡಿ ನೀವು ಒಂದು ಅಕ್ಷಮ್ಯ ಅಪರಾಧವನ್ನು ಮಾಡಿದ್ದೀರಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಪೂಜ್ಯರೇ. ಇವತ್ತು ನೆಲ್ಸನ್ ಮಂಡೇಲಾ ಅಂತ ಮಹಾನ್ ನಾಯಕರು ಕರಿಯರ ಒಂದು ದೊಡ್ಡ ಹೋರಾಟವನ್ನು ನಿರ್ಮಿಸಿ ಇಡೀ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ಇತಿಹಾಸ ನಾವು ನೋಡಿದ್ದೇವೆ. ಬ್ರಿಟಿಷರು ಕರಿಬಣ್ಣದವರ ಮೇಲೆ ಮಾಡಿದಂಥ ದೌರ್ಜನ್ಯವನ್ನು ನೋಡಿದ್ದಾರೆ. ಈ ನೆಲದಲ್ಲಿ ಅಂತ ಬ್ರಿಟಿಷರನ್ನ ಓಡಿಸಿದಂಥ ಇತಿಹಾಸ ಇದೆ. ಬೆಳ್ತಂಗಡಿಯಲ್ಲಿ ನಿಮ್ಮನ್ನು ಓಡಿಸುವ ದಿನ ಅತಿ ಶೀಘ್ರದಲ್ಲಿ ಬರುತ್ತೆ ಅನ್ನೋ ವಿಚಾರವನ್ನು ನಾನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಪೊಲೀಸ್ ಇಲಾಖೆ ಬಗ್ಗೆ ನೀವು ಮಾತಾಡ್ತಿದ್ದೀರಿ. ನಿಮಗೆ ಏನು ಗೊತ್ತು ಪೂಂಜರೆ ಪೊಲೀಸ್ ಇಲಾಖೆ ಬಗ್ಗೆ? ಕರ್ನಾಟಕ ಪೊಲೀಸ್ ಇಲಾಖೆ ಈ ದೇಶದಲ್ಲ, ವಿಶ್ವದಲ್ಲಿ ಹೆಸರನ್ನ ಮಾಡಿದಂಥ ಇಲಾಖೆ ಕರ್ನಾಟಕ ಪೊಲೀಸ್ ಇಲಾಖೆ. ನಾನು ಒಬ್ಬ ಪೊಲೀಸ್ ಅಧಿಕಾರಿಯ ಮಗ.
ಪೊಲೀಸ್ ಇಲಾಖೆಯ ಸರ್ಕಾರದ ಸಂಬಳವನ್ನು ನಮ್ಮ ತಂದೆ ತೆಗೆದುಕೊಂಡು ನಮಗೆ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ. ಆ ಋಣ ನನ್ನ ಮೇಲೆ ಇದೆ. ಪೊಲೀಸ್ ಇಲಾಖೆಯನ್ನು ನೀವು ನಿಂದನೆ ಮಾಡಿದ್ರೆ ಮುಂದಿನ ದಿನ ಅದಕ್ಕೆ ತಕ್ಕ ಉತ್ತರವನ್ನು ನಾವು ಕೊಡಲಿಕ್ಕಿದ್ದೇವೆ. ಇವತ್ತು ಬೇರೆ ಬೇರೆ ಪೊಲೀಸ್ ಇಲಾಖೆ ಬಗ್ಗೆ ಬಹಳಷ್ಟು ಮಾತಾಡಿದ್ರಿ, ಬಹಳಷ್ಟು ಮಾತಾಡಿದ್ರಿ. ನನ್ನ ತಂದೆ ದುಷ್ಟರ ಪಾಲಿಗೆ ಸಿಂಹಸ್ವಪ್ನ ಆಗಿದ್ರು. ಅಬ್ದುಲ್ ಕಲಾಂರವರು, ಕೆ ಆರ್ ನಾರಾಯಣರವರು ಅಂತ ಮಹಾನ್ ನಾಯಕರು ಅವರಿಗೆ ರಾಷ್ಟ್ರಪತಿ ಪದಕ ಪದಕವನ್ನು ಕೊಟ್ಟಿದ್ದರು. ಅವರ ಎಲ್ಲ ಕಾರ್ಯಾಚರಣೆಗಳಲ್ಲಿ ಅವರ ಒಂದಿಗೆ ನಿಂತಂಥ ಅಧಿಕಾರಿಗಳು ಯಾರು ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಯ ಕಟ್ಟ ಕಡೆಯ ಕಾನ್ಸ್ಟೇಬಲ್ಸ್ ಮತ್ತು ಹೆಡ್ ಕಾನ್ಸ್ಟೇಬಲ್ಗಳು. ಈ ಬೆಳ್ತಂಗಡಿಯಲ್ಲಿ ಮಾತ್ರ ಅಲ್ಲ, ರಾಜ್ಯದ ಯಾವುದೇ ಭಾಗದಲ್ಲಿ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಅದರ ವಿರುದ್ಧ ನಾವು ಧ್ವನಿ ಎತ್ತುತ್ತೇವೆ ಅನ್ನೋ ವಿಚಾರವನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.